ಹಾಯ್ ಹಾಯ್ ಎಲ್ಲರೂ, ಅಕ್ಕ ನೀವು ಹಾಲು ಕರಿಯೋದನ್ನ ತೋರಿಸಿ ತೋರಿಸಿ ಅಂತ ಹೇಳ್ತಾ ಇದ್ರು. ಓಕೆ, ನಾನು ದಿನ ನಾನೇ ಹಾಲು ಕರಿಯೋದು, ನಮ್ಮ ಮನೇಲಿ ಇಟ್ಕೊಳ್ತಾರೆ, ನಾನು ಕರಿತೀನಿ. ಇದಕ್ಕೆ ನಾವು ಮೂಗ್ದಾರ ಏನು ಹಾಕಿಲ್ಲ, ಇದೇನು ಒಡಿಯಲ್ಲ ಇದು. ಬಟ್ ಹಾಲು ಕರಿಯೋತ್ತಿಗೆ ಒಂದೊಂದ್ಸರಿ ಹಿಂಗೆ ಕಾಲು ಎತ್ತುತ್ತೆ, ಹಾಗಾಗಿ ಮಿಷಿನ್ ಹಾಕೋತ್ತಿಗೆ ಒಂದ್ಸರಿ ಈ ಥರ ಹಗ್ಗದಲ್ಲಿ ಹಿಡ್ಕೊಳ್ತೀವಿ. ಹಿಡ್ಕೊಂಡ್ಬಿಟ್ಟು ಮಿಷಿನ್ ಹಾಕಿ ಆಮೇಲೆ ಮೇಲಾಲ್ ಕರಿತೀವಿ. ಓಕೆ, ಸ್ಟಾರ್ಟ್ ಮಾಡೋಣ.
Oh, oh.
ಆಯ್ತಾ, ಉಚ್ಚೆ ಮಾಡ್ತು ಅಂತಂದ್ರೆ ಗಂಡ, ಸರಿ, ಹಸು ಹಾಲು ಕರಿಯೋತ್ತಿಗೆ ಗಂಡ ಹಾಕ್ತು ಅಂತಂದ್ರೆ ಹಾಲು ಇಳಿಸುತ್ತೆ ಅಂತ ಅರ್ಥ. ನಮ್ಮ ಅಮ್ಮವರೆಲ್ಲ ಹಂಗೆ ಹೇಳ್ತಾರೆ, ಹಸು ಹಾಲು ಕರಿಯೋತ್ತಿಗೆ ಗಂಡ ಹಾಕಿದ್ರೆ ಹಾಲು ಇಳಿಸುತ್ತೆ ಅಂತ ಅರ್ಥ ಅಂತೆ. ಈ ಕಡೆ ಬಾ ಮನೆ. ಹೊಟ್ಟನ್ನ ನೀರಾಕಿ ತೊಳೆದ್ಮೇಲೆ ಈ ಥರ ಒಂದ್ಸರಿ ಒರೆಸ್ಕೊಂಡ್ಬಿಡಿ. ಈ ಥರ ಒರೆಸ್ಕೊಂಡಾದ್ಮೇಲೆ ನೀಟಾಗಿ ತಗೊಂಡು ಫಸ್ಟ್ ಈ ಥರ ನೋಡಿ, ನಾಲ್ಕು ಕಡೆ ಮಿಷಿನ್ನ ಈ ಥರ ಮುರ್ಕೊಳ್ಳಿ, ಈ ಥರ ನೋಡಿ, ಈ ಥರ ಮುರಿದಿರ್ಬೇಕು. ಆಮೇಲೆ ಇಲ್ಲೊಂದು ಲಾಕಿಂಗ್ ಸಿಸ್ಟಮ್ ಇದೆ ನೋಡಿ, ಈ ಲಾಕಿಂಗ್ ಸಿಸ್ಟಮ್ನ ಈ ಥರ ತಿರುಗಿಸ್ಬಿಟ್ಟು ಈ ಥರ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡಾದ್ಮೇಲೆ ಈ ಥರ ನೋಡಿ, ಒಂದೊಂದಕ್ಕೆ ಹಿಂಗೆ ಹಿಂಗೆ ಹಾಕ್ತಾ ಬರ್ಬೇಕು. ನೋಡಿ, ಇಷ್ಟೇ ಕೆಲಸ. ಈಗ ಕರಿಯೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಈ ಹಸು ನಾವು ಇದು ಹೊಂದ್ಕೊಳುತ್ತಾ ಇಲ್ವೋ HF ಹಸು ಈ ವೆದರಿಗೆ, ಅಂದರೆ ಬಯಲ್ಸೀಮೆ ಅಂದ್ರೆ ತುಂಬ ಬಿಸಿಲಲ್ವಾ, ಹೊಂದ್ಕೊಳುತ್ತೋ ಇಲ್ವೋ ಅಂದ್ಕೊಂಡಿದ್ದು ಹೊಂದ್ಕೊಂಡಿದೆ. ಬಟ್ ಏನು ಅಂತಂದರೆ ಇದು ಹಸಿ ಅಂದರೆ ಶೈಲಜ್ಜು ಆ ಥರ ಹಸಿ ಸಪ್ಪೆ ಅದು ಮಾತ್ರ ತಿನ್ನುತ್ತೆ. ಒಣಹುಲ್ಲನ್ನು ತುಂಬ ರೇರು, ಅಂದರೆ ಚುಚೂರೇ ತಿನ್ನುತ್ತೆ, ಒಣಹುಲ್ಲು ತಿನ್ನಲ್ಲ ಇದು ಆ್ಯಕ್ಚುಲಾಗಿ. ಬರೀ ಶೈಲಜ್ಜು ಸಪ್ಪೆ ಬೂಸ ಅಷ್ಟೇ ತಿನ್ನೋದು.
ಹಾಲಿನ ವಿಷಯಕ್ಕೆ ಬಂದ್ರೆ ಬೆಳಗ್ಗೆ ಒಂದು 8.5 9 ಕೊಡುತ್ತೆ, ಸಾಯಂಕಾಲನೂ ಕೂಡ ಒಂದು 9 ಕೊಡುತ್ತೆ. ಕರುಗೆ ಒಂದು 5 ಲೀಟ್ರು ತಗೊಂಡ್ರೆ ಆಯ್ತಾ, ನಾವೊಂದು 5-6 ಲೀಟ್ರು ಹಾಕ್ತೀವಿ. ಅಂದ್ರೆ 9, 9.5, 10, ಒಂದೊಂದು ದಿನ ಒಂದೊಂದು ಥರ ಕೊಡುತ್ತೆ. ಒಂದಿನ ಒಂದು ಟೈಮಿಗೆ 9 ಕೊಡುತ್ತೆ, ಒಂದಿನ ಒಂದು ಟೈಮಿಗೆ ಅಂದರೆ ಹೇಳಕ್ ಬರಲ್ಲ, ಡಿಪೆಂಡ್ ಅದು ಹೆಂಗ್ ತಿನ್ನುತ್ತೆ ಅದ್ರ ಮೇಲೆ. 8.5 ಕೊಡುತ್ತೆ ಒಂದು ಟೈಮಿಗೆ, ಇಲ್ಲ 8 ಕೊಡುತ್ತೆ. ಕರುಗೆ 2.5 ತೆಗ್ದಿಟ್ಕೊಂಡು ಉಳ್ದಿದ್ದು ಹಾಕ್ಬೇಕು ನಾವಷ್ಟೇ. ನಿಮಿಷ ಇರು ಮನೆ.
ಅವು ಒಂದು ಕಾಲು ಮುಂದೆ ಒಂದು ಕಾಲು ಹಿಂದೆ ಇರೋದೇ ಒಳ್ಳೇದು, ಯಾಕಂದ್ರೆ ಕರೆಕ್ಟಾಗಿ ಹಾಕ್ಬೋದು. ಆ ಥರ ಒಂದೇ ಸಮ ಇಟ್ಟರೆ ಆಗಲ್ಲ.
ಹೌದು ಹೌದು. ಆ ಕಡೆಯವಳು ಫಸ್ಟ್ ಟೈಮ್ ಕರು ಹಾಕಿರೋದು, ತುಂಬಾ ಗಟ್ಟಿ. ಅಂದ್ರೆ ಫಸ್ಟ್ ಟೈಮ್ ಕರು ಹಾಕಿರೋದು ಅವಳು. ಮಿಷಿನ್ ಹಾಕತ್ತಿಗೂ ಅಷ್ಟೇ ಕಾಲು ಒಂದ್ ಹಿಂದೆ ಮುಂದೆ ಇಟ್ಬಿಡ್ತಾಳೆ. ಅವಳಿಗೆ ಇನ್ನೊಂದು ಅಭ್ಯಾಸ ಏನಿದೆ ಗೊತ್ತಾ ಹಸುಗೆ, ಅವಳ ಹೆಸರು ಲಕ್ಷ್ಮಿ ಅಂತೇಳಿ. ಮುಂದೆ ಒಬ್ರು ಅವಳನ್ನ ಈ ತರ ಮಸಾಜ್ ಮಾಡ್ತಾ ಇರ್ಬೇಕು, ಹಂಗಿದ್ರೆ ಹಾಲು ಕೊಡೋದು ಅವಳು. ಮುಂದೆ ಯಾರು ಮಸಾಜ್ ಮಾಡ್ತಿಲ್ಲ ಅಂದ್ರೆ ಅವಳು ಹಾಲು ಕೊಡಲ್ಲ, ಪಟ್ಟಂತ ಹೊಡ್ಬಿಡ್ತಾಳೆ. ಮುಂದೆ ಯಾರಾದ್ರೂ ನಿಂತಿದ್ದಾರೆ ಅಂದ್ರೆ ಸುಮ್ಮನೆ ಇದ್ಬಿಡ್ತಾಳೆ. ಇವಳಿಗೇನ್ ಹಂಗೇನಿಲ್ಲ, ನಿಲ್ಬೇಕಂತೇನಿಲ್ಲ. ನಿಮಿಷ ಇರ್ಕಂದ ನೋಡಿ, ಇಲ್ಲಿ ನೋಡ್ಕೊಳ್ಳಿ, ಹಾಲು ಇಲ್ಲಿ ಬರ್ತಾ ಇಲ್ಲ ನೋಡಿ, ನೋಡಿ ಬರ್ತಾ ಇಲ್ಲ ಹಾಲು. ನಿಮಗೆ ಗೊತ್ತಾಗುತ್ತೆ ಹಾಲು ಪಾಸ್ ಆಗ್ತಿಲ್ಲ ಇಲ್ಲಿ ಅಂದಾಗ ಮಿಷಿನ್ ಅನ್ನ ನೀವು ತೆಗೆದ್ರಾಯ್ತು. ನೋಡಿ, ನಾನಿವಾಗ ಮಿಷಿನ್ ತೆಗಿತಾ ಇದ್ದೀನಿ. ತೆಗಿಯತ್ತಿಗೆ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ನೋಡ ಮನೆ, ತೋರ್ಸು ಮನೆ, ಏನಿದೆಯಲ್ಲ ಗ್ಯಾಸ್ ಇಂದು ನಾವು ಲಾಕ್ ಮಾಡಿದ್ವಲ್ಲ, ಇದನ್ನ ನೀಟಾಗಿ ಲಾಕ್ನ ತಕ್ಕೋಬೇಕು. ಇದನ್ನ ತಕ್ಕೊಂಡು ನೋಡಿ, ತೆಗಿಯೋದು ಅಷ್ಟೇ ಎಷ್ಟು ಈಸಿಯಾಗಿ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ, ಹಿಂಗ್ ತಕ್ಕೊಂಡಾದ್ಮೇಲೆ ಈ ತರ ಹಿಂಗ್ ಹಿಡ್ಕೋಬೇಕು. ಹಿಂಗೆ ಹಿಂಗ್ ಹಿಡ್ಕೊಂಡ್ರೆ ನೀವು ನೋಡಿ, ಈ ತರ ನೇರ ಹಿಡ್ಕೋಬೇಕು. ನೇರ ಹಿಡ್ಕೊಂಡ್ರೆ ತಾನಾಗೇನೆ ಒಂದೊಂದೇ ಒಂದೊಂದೇ ಬೀಳ್ತವೆ. ಈ ತರ ಹಿಂಗ್ ಮಡಚಿದ್ರಿ ಅಂದ್ರೆ ನೀವು ತೆಗಿಯಕ್ಕೆ ಹಿಂಗ್ ಎಳಿಬೇಕಾಗುತ್ತೆ, ಹಂಗ್ ಎಳಿಬಾರ್ದು. ಅವಾಗ ಏನಾಗುತ್ತೆ, ತೊಟ್ಟಿ ಗಾಯ ಆಗುತ್ತೆ ಹಸುವಿಂದು, ಆಯ್ತಾ? ತೊಟ್ಟಿ ಗಾಯ ಆದಾಗ ಏನಾಗುತ್ತೆ, ಅದು ಮತ್ತೆ ಮುಟ್ಟಿಸ್ಕೊಳಲ್ಲ, ಕಾಲಲ್ಲಿ ಹೊಡೆಯುತ್ತೆ. ಅದಕ್ಕೆ ನೀವು ತೆಗಿಯತ್ತಿಗೆ ಒಂದು ನಿಂಗೆ ಎಳೆದ ತಕ್ಷಣನೇ ಒಂದು ನಿಂಗೆ ಹಿಡ್ಕೋಬೇಕು. ಅವಾಗ ಏರ್ ಪಾಸ್ ಆಗ್ತಾ ಇರುತ್ತಲ್ಲ, ಆ ಮೂರು ಕೂಡ ಕೆಳಗಡೆ ಬೀಳ್ತವೆ. ಈಗ ನಾನು ಕೈಯಲ್ಲಿ ಕರಿತೀನಿ.
ಈ ಥರ ಪೂರ್ತಿ ಎತ್ಕೋಬೇಕು. ಹಾಲು ಪೈಪಲ್ಲಿ ಇರುತ್ತೆ, ಪೂರ್ತಿ ಎತ್ಕೋಬೇಕು. ಹಾಕಿ ಈ ಥರ ಇಟ್ಕೊಂಡ ಮೇಲೆ ಈಗ ನಾನು ಮೇಲಾಲ್ನ ಕರಿಯೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಹಾಲೊಳಗಡೆ ಸ್ವಲ್ಪ ಈ ಥರ ಎಣ್ಣೆ ಹಾಕಬೇಡಿ. ಎಣ್ಣೆ ಹಾಕೊಂಡ್ರೆ ಏನು ಗೊತ್ತಾ, ನೀವು ಕರ್ದಾದ್ಮೇಲೆ ನೀರಾಗಿ ತೊಳಿಯಲ್ವಲ್ಲ ನೀಟಾಗಿ ತೊಟ್ಟನ್ನ, ಅದ್ರ ಮೇಲೆ ಕ್ರಿಮಿಕೀಟಗಳು ಕುತ್ಕೊಳ್ತವೆ. ಹಾಗಾಗಿ ಯಾವಾಗಲೂ ಹಸಿನ ತೊಟ್ಟಿಗೆ ಎಣ್ಣೆ ಹಾಕಿ ಕರಿಯೋದನ್ನ ಅಭ್ಯಾಸ ಮಾಡ್ಕೊಬೇಡಿ. ಕರ್ದ ಅಭ್ಯಾಸ ಇರೋರು ಬೇಗ ಕರೀತಾರೆ, ನಮಗೆ ಕರ್ದ ಅಭ್ಯಾಸ ಇಲ್ವಲ್ಲ, ನಾವು ಈಗ ರೂಢಿ ಮಾಡ್ಕೊತಾ ಇದ್ದೀವಿ. ಹಸು ತಂದಮೇಲೆ ಕರಿಯೋದು ರೂಢಿ ಮಾಡ್ಕೊತಾ ಇರೋದು.
ಏಯ್ ಏಯ್, ಇದ್ಗ ಇದ್ಗ ಸುಮ್ಮನೆ.
ಸೊಳ್ಳೆ ಸೊಳ್ಳೆ ಕಡ್ದಾಗ ಆ ಥರ ಮಾಡುತ್ತದು.
ಈ ಕಡೆ ಈ ಕಡೆ. ಹಾಲು ಸ್ವಲ್ಪ ಆಚೆ ಇಡು.
ಸ್ನೇಹಿತರೆ, ಏನು ಗೊತ್ತಾ, ಹಸು ತರತಿಗೆ ತೊಟ್ಟುನೊಂದು ಚೆನ್ನಾಗಿ ನೋಡ್ಕೊಳ್ಳಿ. ಯಾಕೆಂದರೆ ಎರಡು ತೊಟ್ಟಲ್ಲಿ ತುಂಬ ಫೋರ್ಸಾಗಿ ಬರ್ತಾ ಇರುತ್ತೆ, ನೀನು ಎರಡು ತೊಟ್ಟಲ್ಲಿ ಸ್ವಲ್ಪ ಕಮ್ಮಿ ಬರ್ತಾ ಇರುತ್ತೆ. ಒಂಚೂರು ಅದನ್ನು ಗಮನ ಇಟ್ಟು ನೋಡ್ಕೊಳ್ಳಿ.
ಅಲ್ಲೇ ಕೂತ್ಕೋದು, ಆ ಕಡೆ ಬರುತ್ತೆ ಮತ್ತೆ. ಏಯ್.
ಒಟ್ಟಾರೆ ಮಿಷಿನ್ ಹಾಕಿದ್ಮೇಲೆ 1 ಲೀಟ್ರಷ್ಟು ಕೊಡುತ್ತೆ ಇದು.
ಏಯ್.
ಒಂದು ಫೋಟೋ ತಕ್ಕ, ಆ ಕಡೆಯಿಂದ ಹಂಗೆ ಹೋಗಿ ಫೋಟೋ ತಕ್ಕ ಹೋಗು. ಆ ಕಡೆ.
ಹ್ಞೂ, ಆಯ್ತು.
ಹ್ಞೂ.
ಆಯ್ತು.
ಹ್ಞೂ.
ತಡಿ ತಡಿ. ಸೊ ನೀರು ತರುವಂತೆ ಒಂದು ನಿಮಿಷ. ಏನು ಗೊತ್ತಾ, ಇದ್ಮೇಲೂ ಕೂಡ 1 ಲೀಟ್ರಷ್ಟು ಹಾಲು ಕೊಟ್ಟಿದೆ ಈ ಪಾತ್ರೆಯಲ್ಲಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ಹಾಕಮ್ಮ ನೀರು.
ನೋಡಿ, ನೀಟಾಗಿ ಕೆಚ್ಚಲನ್ನ ತೊಳೆದು ತೊಳೆದ್ಬಿಟ್ಟು ಈ ಥರ ಒರೆಸ್ಬಿಡಿ. ಓಕೆ.